ಆಗಮಿಸಿರುವಂತಹ ಅತಿಥಿ ಗಣ್ಯರನ್ನು ಹಾಗೂ ಎಲ್ಲ ಪದಾಧಿಕಾರಿಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಿವೃತ್ತ ನ್ಯಾಯಮೂರ್ತಿಗಳು, ಇಡೀ ರಾಷ್ಟ್ರದಲ್ಲಿ ಹೆಸರು ಮಾಡಿರುವಂತಹ ನಮ್ಮ ಸಂತೋಷ್ ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಯಾವಾಗಲೂ ಸುಮಾರು ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮಗೆ ತುಂಬಾ ಖುಷಿ ಆಗುತ್ತೆ. ಅವರಿಗೆ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಹಾಗೆ ಚಿಕ್ಕಪಳ್ಳಿ ಕೃಷ್ಣನವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸ್ಕೋಬೇಕು. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ನಮ್ಮ ಚೆನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆ ಅವರು ಕೂಡ ಸ್ವಾಗತ. ನನ್ನ ಆತ್ಮೀಯರು ಅವರು ಕೂಡ ಮೇಕಾರಿಗಳು ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇವತ್ತು ಅವ್ರು ಏನ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗುತ್ತೆ. ಪ್ರತಿಯೊಂದು ಮನೆ ಮನೆಗಳಲ್ಲೂ ಹೋಗಿ ಇವತ್ತು ಕಾರನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ವೃತ್ತಿ ಅವ್ರದ್ದು ವೃತ್ತಿ ಜೀವನ ಇದು ಬಂದು ನಮ್ಮ ಮಾನವ ಹಕ್ಕುಗಳಲ್ಲಿ ಇವತ್ತು ಎಲ್ಲರನ್ನ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಜೊತೆಗೆ ಅವರು ಮಾಡ್ತಾ ಇರುವಂತ ಕಾಯಕ ಏನು ಅಂತ ಹೇಳಿದ್ರೆ ಇವತ್ತು ಮನೆಗಳಲ್ಲಿ ಹೋಗಿ ಕಾರು ತೊಳೆದು ಜೀವನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅದು ಸ್ವಾಭಿಮಾನ ಬದುಕು, ಬೇರೊಬ್ಬರ ಮೇಲೆ ಯಾವುದೇ ಕಾರಣಕ್ಕೂ ಡಿಪೆಂಡ್ ಆಗದೆ ಅವರ ಒಂದು ವೃತ್ತಿ ರಂಗದಲ್ಲಿ ಎಷ್ಟು ಯಶಸ್ಸನ್ನ ಪಡಿತಾ ಇದ್ದಾರೆ ಅನ್ನೋದ್ರ ಜೊತೆಗೆ ಮತ್ತೆ ಅವರ ನಿಜ ಜೀವನದಲ್ಲಿ ಅವರ ವೃತ್ತಿಯನ್ನು ಯಾವ ರೀತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ ಕಾಯಕ. ಯಾಕಂದ್ರೆ ಇನ್ನೊಬ್ಬರ ಹತ್ರ ಬೇಡೋದು ಅಷ್ಟು ಚೆನ್ನಾಗಿರಲ್ಲ. ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿ ಕಷ್ಟಪಟ್ಟು ದುಡಿದು ತಿನ್ನೋದ್ರಲ್ಲಿ ಅಷ್ಟು ಒಂದು ಸ್ವಾಭಿಮಾನದಿಂದ ನಡ್ಕೊಂಡಿರುವಂತ ನಮ್ಮ ಸಂಸ್ಥಾಪಕರಿಗೆ ಒಂದು ಒಳ್ಳೆಯ ಒಂದು ಗೌರವದ ಒಂದು ಚಪ್ಪಾಳೆ ಕೊಡ್ಬೋದಾ?
ವ್ಯಕ್ತಿಗೆ ಕೊನೆ ಕೋರ್ಟಲ್ಲಿ ಶಿಕ್ಷೆ ಆಗಬೇಕಾದ್ರೆ 50 ವರ್ಷ ಬೇಕು. ಯಾರು ಕೂಡ ಈ ಶಿಕ್ಷೆಗೆ ಹೆದರಲ್ಲ. ಅದು ಕೂಡ ನಮ್ಮ ದೇಶದಲ್ಲಿ ಶಿಕ್ಷೆ ಆದರೆ 50 ವರ್ಷದ ನಂತರ 7 ವರ್ಷ ಜಾಸ್ತಿ. ಚೈನಾದಲ್ಲಿ ಭ್ರಷ್ಟರಿಗೆ ಗಲ್ಲು ಶಿಕ್ಷೆ. ಆದರೆ ಚೈನಾದಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆಯ ಪ್ರಕಟಣೆ ಪ್ರಕಾರ ಚೈನಾ ದೇಶ ನಮಗಿಂತ ಜಾಸ್ತಿ ಭ್ರಷ್ಟ ದೇಶ. ಅಂದರೆ ಭ್ರಷ್ಟರು ಸಾವಿಗೆ ಕೂಡ ಹೆದರಲ್ಲ, ಹಣ ಮಾಡಿದರೆ ಸಾಕು.
ಇಲ್ಲಿ ಯುವಕ ಯುವತಿಯರಿದ್ದಾರೆ. ಮುಂದೆ ಜೀವನ ನಿಮ್ಮ ಕೈಯಲ್ಲಿದೆ, ಈ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಭವಿಷ್ಯ ಕೂಡ ನಿಮ್ಮ ಕೈಯಲ್ಲಿದೆ. ಈ ಒಂದು ರೋಗಕ್ಕೆ ಒಂದೇ ಒಂದು ಮದ್ದು ಅಂದರೆ ತೃಪ್ತಿ ಅನ್ನುವ ಗುಣ, ಕಂಟೆಂಟ್ಮೆಂಟ್ ಅಂತೇವೆ. ಈ ತೃಪ್ತಿಯನ್ನ ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ. ಆದರೆ ಇವತ್ತೊಂದು ದೊಡ್ಡ ಸಮಸ್ಯೆ ಇದೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್ ಅಂತ. ಇವತ್ತು ಬಹಳಷ್ಟು ಗಂಡ ಹೆಂಡತಿಯರು ಕೆಲಸ ಮಾಡುವವರು, ಕೆಲಸ ಅಂದ್ರೆ ನನ್ನ ರೋಗ, ಅಲ್ಲಿ ಪ್ರಮೋಷನ್ ಆಗಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು ಅನ್ನೋದು ಅವರ ಮನಸ್ಸಲ್ಲಿರ್ತದೆ. ಆದ್ರಿಂದ ಆಫೀಸ್ ಎಲ್ಲವನ್ನು ಮನೆಗೆ ತರ್ತಾರೆ, ಲ್ಯಾಪ್ಟಾಪ್ ಅಲ್ಲಿ ಟೇಬಲ್ ಟಾಪ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ, ಆ ಐಫೋನ್ನಲ್ಲಿ ಯಾವ ಮೌಲ್ಯನೂ ಇಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮುಂದೆ ನಿಮ್ಮ ಜೀವನದಲ್ಲಿ ಏನಾಗ್ಬೋದು ಅಂತ. ಹಿಂದೆ ಒಂದೊಂದು ಹಗರಣದಲ್ಲಿ 1 ಲಕ್ಷ ಹೋಗ್ತಾ ಇದ್ರೆ, ಇವತ್ತು 1,86,000 ಕೋಟಿ ರೂಪಾಯಿ ಕೋಲ್ಗೇಟ್ ಅನ್ನೋ ಒಂದು ಹಗರಣದಲ್ಲಿ. ಇವತ್ತಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇದೆ ಅಂತ ನಿಮಗೆ ಮಾಹಿತಿ ಬೇಕಿದ್ರೆ ಗೂಗಲ್ಗೆ ಹೋಗಿ ನೋಡಿ, ಈ ಹಗರಣಗಳಲ್ಲಿ ಎಷ್ಟು ಹಣ ಹೋಗಿದೆ ಅಂತ. ಮತ್ತೆ 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿ ಕೊಟ್ಟಂತ 1 ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. 2025ರಲ್ಲಿದ್ದೇವೆ, ಇವತ್ತು 100 ರೂಪಾಯಲ್ಲಿ 15 ಪೈಸೆ ಹೋಗ್ಬೋದು. ಇದಕ್ಕೆ ಕಾರಣ ನಾವು ಅಂತಹ ಭ್ರಷ್ಟರನ್ನ ನಾವು ಸನ್ಮಾನಿಸ್ತೇವೆ. ಮುಂದೆ ನಿಮ್ಮ ಜೀವನದಲ್ಲಿ ಏನಾಗ್ಬೋದು, ಕ್ರಾಂತಿ ಆದ್ರೆ ಈ ದೇಶದಲ್ಲಿ ನಿಮ್ಮ ಭವಿಷ್ಯ ಮುಗೀತು. ಅದಕ್ಕೆ ತೃಪ್ತಿ ಅನ್ನೋ ಒಂದು ಗುಣವನ್ನು ಅಳವಡಿಸಿ.
ಹಾಗೆ ವಿದ್ಯಾರ್ಥಿಗಳು ಯಾರು ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿದಿರೋ ಅವರು ಶ್ರೀ, ತಾವು ಯಾವ ಶಾಲೆಯಿಂದ ಬಂದಿದ್ದೀರಿ? ಶ್ರೀನಿವಾಸ್ ಮಾರ, ಶ್ರೀನಿವಾಸ್ ಮಾರ, ಶ್ರೀತರ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇರುವಂತಹ ಪ್ರಶಸ್ತಿ ಪುರಸ್ಕೃತರಿಗೂ ಹಾಗೂ ಪ್ರದಾನ ಮಾಡಿದಂತ ಎಲ್ಲ ಅತಿಥಿ ಗಣ್ಯರಿಗೂ ಕೂಡ ಧನ್ಯವಾದಗಳು. ಈಗ ಎರಡನೇ ಬ್ಯಾಚಿನ ಅತಿಥಿ ಗಣ್ಯರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಸಾವಿರಾರು ಜನ ಇವರಿಂದ ಪ್ರೇರಣೆಯನ್ನು ಪಡ್ಕೊಂಡು ಇವತ್ತು ಸಾರ್ವಜನಿಕ ಇಲಾಖೆಗಳಲ್ಲಿ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇವರು ತರಬೇತಿಯನ್ನು ನೀಡುತ್ತಾ ಯುವಕರನ್ನ ಪ್ರೇರೇಪಿಸ್ತಾ ಇದ್ದಾರೆ ಸಾರ್ವಜನಿಕ ಸೇವೆಗಳಿಗೆ. ದಕ್ಷತೆಯಲ್ಲಿ ಮತ್ತು ಪ್ರಾಮಾಣಿಕತೆಯಲ್ಲಿ ಹೆಸರುವಾಸಿಯಾಗಿರುವಂತಹ ಶ್ರೀಯುತ ರವಿ ಡಿ ಚನ್ನಣ್ಣನವರಿಗೆ ಈ ಒಂದು ವೇದಿಕೆಗೆ ಹೃತ್ಪೂರ್ವಕವಾದಂತಹ ಸ್ವಾಗತ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ
ರವಿ ಡಿ ಚನ್ನಣ್ಣನವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನನ್ನ ಆತ್ಮೀಯರಾದಂತಹ ಶಶಿಧರ್ ಕೋಟಿ ಅವರು ಯಾವುದೇ ಕಾರ್ಯಕ್ರಮ ಮಾಡಿದ್ರು, ಗೌಡ್ರೆ ನಿಮ್ಮ ಜೊತೆ ನಾನು ಇದ್ದೀನಿ, ಸದಾ ಇದ್ದೀನಿ, ನಿಮ್ಮಂತ ಒಬ್ಬ ವ್ಯಕ್ತಿ ಜೊತೆ ನಾನು ಖಂಡಿತ ಇರ್ತೀನಿ ಅಂತ ನನಗೆ ಬೆನ್ನೆಲುಬಾಗಿರ್ತಾರೆ. ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಲ್ಲರೂ ಒಳ್ಳೆಯದಾಗಲಿ.
ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಶ್ರೀನಿವಾಸರವರು, ಪಬ್ಲಿಕ್ ಟಿವಿ ಸಂಪಾದಕರು, ಪಬ್ಲಿಕ್ ಟಿವಿ 24 ಪವಿತ್ರ ಪಬ್ಲಿಕ್ ಅಭಿನಂದನೆಗಳು.
ಸರ್ ಸರ್ ಇಲ್ಲಿ.
ಮುಂದಿನ ಬ್ಯಾಚ್ ಮಂಗಳ ಯೋಗೇಶ್ವರವರು ಮಮತೆಯ ಮಡಿಲು ಪಿ ಮಂಜು. ಹಾಗೆ ಈ ಹಿಂದಿನ ಬ್ಯಾಚ್ ಅಲ್ಲಿ ಯಾರಾದ್ರೂ ಬಂದಿಲ್ಲದೆ ಹೋಗಿರೋರಿದ್ರೆ ಶ್ರೀಮತಿ ಗೀತಾರವರು ಸಮಾಜ ಸೇವೆ.
ಬಂಗಾರ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
ಇವತ್ತಿನ ದಿನ ಈ ಸಂಸ್ಥೆ ವತಿಯಿಂದ ಪದ್ಮಭೂಷಣ ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ರಾಷ್ಟ್ರೀಯ ಸೇವಾ ಪ್ರಶಸ್ತಿ ಈ ಕಾರ್ಯಕ್ರಮದಲ್ಲಿ ಘನ ಮುಖ್ಯ ಅತಿಥಿಗಳು ಪ್ರಶಸ್ತಿ ಪ್ರದಾನ ಮಾಡಿದ ಈ ರಾಷ್ಟ್ರದ ಹೆಮ್ಮೆ, ನಮ್ಮ ರಾಜ್ಯದ ಬಹುದೊಡ್ಡ ಆಸ್ತಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾತ್ರವನ್ನು ವಹಿಸುತ್ತೆ.
ಅದು ಸಾರ್ಥಕ ಆಯ್ತದೆ. If you don't question an officer or an institution or an organization as a whole, you will never be a citizen. ನಾಗರಿಕರಲ್ಲ. That power of a citizen comes with lot of accountability and responsibility. ಅದಕ್ಕೆ ಬೇಕಾಗಿರೋದು ನನ್ನ ಮನವಿ ಇಷ್ಟೇ. karnataka ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮತ್ತು ಇತರ ಎಷ್ಟು ಸಂಸ್ಥೆಗಳಿದೆ, ಅಧ್ಯಯನದ ಅವಶ್ಯಕತೆ ಇದೆ. ಓದ್ಬೇಕು, ಬಹಳ ಓದ್ಬೇಕು. ಬರೀ ಖಂಡನೆ, ಪ್ರತಿಭಟನೆ, ವಿರೋಧ, ಮನವಿ ಸಲ್ಲಿಕೆ ಇದಕ್ಕೆ ಸಾಲದು. You have to read what a country means. ನಮ್ಮ ದೇಶ ಎಂತಹದ್ದು, ಅದರ ಇತಿಹಾಸ ಏನು, ಪ್ರಸ್ತುತ ಏನಾಗ್ತಿದೆ, ನಮ್ಮನ್ನು ಆಳುತ್ತಿರುವ ಕಾನೂನುಗಳೆಷ್ಟು, ಒಬ್ಬ ಸಾಮಾನ್ಯ ವ್ಯಕ್ತಿಯ ಜೀವನ ಎಷ್ಟು ಕಾನೂನುಗಳಿಂದ ನಿಯಂತ್ರಣಕ್ಕೊಳಪಟ್ಟಿದೆ. ಆವತ್ತಿಂದ ಬಂದ ಈ ಆಲ್ಮೋಸ್ಟ್ 75 ವರ್ಷದ ಹಿಂದಾದ ಕಾನೂನುಗಳು ಇವತ್ತಿಗೂ ರೆಲೆವೆಂಟಾ? Are they relevant till today? Relevant ಅಲ್ಲದೆ ಹೋದರೆ ನಾವು ಪ್ರಸ್ತುತ ಇಲ್ಲ ಅಂತಂದ್ರೆ what is that we are doing today? ನಾವೇನ್ ಮಾಡ್ತಿದೀವಿ ಅದಕ್ಕೆ? ಒಂದು ಕೆಲಸಕ್ಕೆ ಸಾವಿರಾರು ಅನಗತ್ಯವಾದ ಸಂಕೋಲೆಗಳು ಬೇಕೇ, ಅವನ್ನ ಬಿಸಾಡ್ಬೇಕೆ? ಈ ಸಾಮಾನ್ಯವಾದ ಚರ್ಚೆ ನಿಮಗೆ ಸಾಧ್ಯವಾಗುವುದು ಓದಿನಿಂದ. ಹೊಸ ಕಾಯ್ದೆ ಬಂತ ಓದ್ಬೇಕು, ಅದರ ಸಾಧಕ ಬಾಧಕಗಳು ಚರ್ಚೆ ಆಗ್ಬೇಕು. ಒಂದೇನಾದ್ರೂ ಹೊಸ ಅಮೆಂಡ್ಮೆಂಟ್, ತಿದ್ದುಪಡಿ ಆಯ್ತಾ ಸಂವಿಧಾನಕ್ಕೆ ಅಥವಾ ಚಾಲ್ತಿ ಇರುವ ಕಾನೂನಿಗೆ, ಅದನ್ನ ಓದ್ಬೇಕು. ಹೊಸ ಟ್ಯಾಕ್ಸ್ ಏನಾದ್ರೂ ಬಂತ, ಯಾಕೆ ಬಂತು, ಓದ್ಬೇಕು. ಸಂವಿಧಾನ ಓದ್ಬೇಕು. CRPC ಈಗ ಭಾರತೀಯ ನಾಗರಿಕ ಸಂಹಿತೆ ಓದ್ಬೇಕು. ಮುನ್ಸಿಪಲ್ ಆಕ್ಟ್ ಓದ್ಬೇಕು. ಅರ್ಬನ್ ಡೆವಲಪ್ಮೆಂಟ್ ಓದ್ಬೇಕು. ಸೋಷಿಯಲ್ ವೆಲ್ಫೇರ್ ಓದ್ಕೋಬೇಕು. ಅಧಿಕಾರಿ, he is a officer, what is his responsibility, citizen charter ಏನ್ ಹೇಳುತ್ತೆ ಓದ್ಬೇಕು. ತಪ್ಪಿದ್ರೆ ಅವನನ್ನ ಪ್ರಶ್ನೆ ಮಾಡ್ಬೇಕು, ಯಾರೇ ಆಗಿರ್ಲಿ.
ಸೊ ಇದು ಇಂದಿನ ತುರ್ತು ಅವಶ್ಯಕತೆ. ಅದ ಹಾಗಾಗ್ಲಿ ಅಂತ ಶಕ್ತಿಯನ್ನ ಈ ಸಂಘಟನೆಗೆ ಓದನ್ನ ಎಲ್ಲರೂ ಕೊಡುವಂತಾಗ್ಲಿ. ಸನ್ಮಾನಿತಗೊಂಡ ಯೋಧರಿಗೆ, ಶಿಕ್ಷಕರಿಗೆ, ವಿಶೇಷ ಚೇತನಗಳಿಗೆ, ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರಿಗೆ, ಕಲಾವಿದರಿಗೆ ಎಲ್ಲರಿಗೂ ತಾವು ಪ್ರಶಸ್ತಿಗಳನ್ನು ಕೊಟ್ಟಿದ್ದೀರಾ. ಇದು ನಮ್ಮನ್ನ ನಾವೇ ಅಭಿನಂದಿಸ್ಕೊಳ್ತಕ್ಕಂಥ ಕೆಲಸ. ಒಬ್ಬ ವ್ಯಕ್ತಿಯನ್ನ ಕರೆದು ಇಲ್ಲಿ ಸನ್ಮಾನ ಮಾಡ್ತಾರಂತಂದ್ರೆ they have seen something in you. ನಿಮ್ಮಲ್ಲಿ ಏನೋ ನೋಡಿದ್ದಾರೆ, ನಿಮ್ಮಲ್ಲಿ ಏನೋ ಇದೆ, ಯಾರಿಗೆ ಕಂಡಿತೋ ಕಾಣ್ಲಿಲ್ವೋ ಅದು ಅಭಿನಂದನಾರ್ಹ ಅಂತ ಅವ್ರಿಗೆ ಅನಿಸ್ತು. ಅದು ಅವರ ಹಾಕುವ ಶಾಲು, ಹಾರ, ಕೊಡುವ ಆ ಎಲ್ಲ ಪದಪುಂಜಗಳು ಕೂಡ ಒಂದು ಜವಾಬ್ದಾರಿ. ಆ ಜವಾಬ್ದಾರಿಗೆ ಅನುಗುಣವಾಗಿ ಇತರರಿಗೆ ಮಾದರಿಯಾಗಿ ಆದಿರಿ. ಶುಭವಾಗ್ಲಿ.
ಪ್ರಶಸ್ತಿ ಪತ್ರಗಳ ಅದಲು ಬದಲಾದ್ರೆ ಆನಂತರ ಅದನ್ನ ವಿನಿಮಯ ಮಾಡ್ಕೊಳ್ಳಿ ದಯಮಾಡಿ. ಪದಾಧಿಕಾರಿಗಳು ಪ್ರಶಸ್ತಿಗೆ ಪೂರಕವಾಗಿ ಮೆಮೆಂಟೋಸ್ 5 ಮತ್ತು 6ನೇ ಬ್ಯಾಚ್ ಅಲ್ಲಿ ಇರ್ತವೆ. ಪ್ರಶಸ್ತಿ ಪುರಸ್ಕಾರ ಪ್ರತಿಭಾ
ಲೋಕೇಶ್, ರಮೇಶ್ ಕುಮಾರ್.
ಸರ್ ಸರ್ ಇಲ್ಲಿ.
ಹಾ, ಬಂದೆ ಬಂದೆ.
ನಿಮ್ಮ ಹೆಸರನ್ನ ನೋಂದಾಯಿಸಿ.
ಬಂದೆ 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 ಬಂದೆ. ಹಾ, ಬಾರಣ. ಓಕೆ ಸರ್.
ಗೌರವ ಅಭಿಮಾನವನ್ನು ಇಟ್ಟು ಶ್ರೀಯುತ ನರೇಂದ್ರ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನ ಹೃತ್ಪೂರ್ವಕವಾಗಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ, ರಾಜ್ಯದ ಪರವಾಗಿ.
ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮತ್ತು ಚೆನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆಯನ್ನ ಹುಟ್ಟಾಕ್ತೆ. ಯಾಕೆ ಅಂದ್ರೆ ನಾನು ನೊಂದವರ ಧ್ವನಿಯಾಗಿ ಧ್ವನಿ ಎತ್ತಬೇಕು ಅನ್ನೋ ಒಂದು ಕಾರಣದಿಂದ ಈ ಒಂದು ಸಾಮಾಜಿಕವಾದ ಕಳಕಳಿ ಇರುವಂತಹ ಒಂದು ವ್ಯವಸ್ಥಿತವಾದ ಸಂಸ್ಥೆಯನ್ನ ಕಟ್ಟಿ ನನ್ನ ಕೈಲಾದ ಮಟ್ಟಿಗೆ ನಾನು ಒಂದು ಜನಸೇವೆ ಮಾಡಕ್ಕೆ ನಾನು ಮುಂದೆ ಬಂದಿದ್ದೀನಿ. ಇಡೀ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆ ಇದೆ. ಇಲ್ಲಿ ಜನ ನೋಡಿದೀರಾ ಎಷ್ಟು ಜನ ಸೇರಿದ್ದಾರೆ. ಜೊತೆಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳ ಸಂತೋಷ್ ಹೆಗಡೆ ಅವರು ಇದ್ದಾರೆ. ಜೊತೆಗೆ ನಮ್ಮ ರವಿ ಡಿ ಚೆನ್ನಣ್ಣನವರು IPS ಅಧಿಕಾರಿಗಳು ಬಂದಿದ್ದಾರೆ, ಸಸರ್ ಕೋಟಿ ಅವರು ಬಂದಿದ್ದಾರೆ, ನಮ್ಮ ಡಾಕ್ಟರ್ ಗಿರೀಶ್ ಅವರು ಇದ್ದಾರೆ, ಸತೀಶ್ ಅವರು ಇದ್ದಾರೆ, ಚಿಕ್ಕಬಳ್ಳಿ ಕೃಷ್ಣ ಅವರು ಇದ್ದಾರೆ, ನಮ್ಮಣ್ಣ. ಇನ್ನು ಹಲವಾರು ಜನ ವೇದಿಕೆಯಲ್ಲಿ ಇದ್ರು, ಇನ್ನು ಬರ್ಬೇಕಾಗಿತ್ತು, ಕೆಲವರು ಬರ್ಬಹುದು, ನನಗೆ ಗೊತ್ತಿಲ್ಲ ಸರಿಯಾದ ರೀತಿ. ಆಮೇಲೆ ಸ್ವಾಮಿಗಳು ಬರ್ಬೇಕಿತ್ತು. ಹಿಂಗಾಗಿ ನಾನು ಒಂದು ಒಳ್ಳೆಯ ಒಂದು ಸಾಮಾಜಿಕ ಕಳಕಳಿಯ ನಮ್ಮ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿಯನ್ನು ಒಂದು 80 ಜನಕ್ಕೆ ಮಾಡಿದ್ದೀನಿ. ಜೊತೆಗೆ ನಮ್ಮ ಸಂಸ್ಥೆ ಅಡಿಯಲ್ಲಿ 300 ಜನಕ್ಕೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಜೊತೆಗೆ BBMP ಪೌರ ಕಾರ್ಮಿಕರಿಗೆ ಸನ್ಮಾನ, ಜೊತೆಗೆ ಅವ್ರಿಗೆ ಒಂದು ಸೀರೆ ವಿತರಣೆಯನ್ನ ಮಾಡ್ತಾ ಇದ್ದೀನಿ. ಜೊತೆಗೆ SSLC ಮಕ್ಕಳಿಗೆ ಒಂದು ಅವ್ರಿಗೆ ಒಂದಷ್ಟು ಜನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡುವಂತದ್ದು, ಈ ರೀತಿ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಇಷ್ಟನ್ನ ಹೇಳ್ಬೋದು, ಯಾಕೆಂದ್ರೆ ಸಮಯ ನಿಮ್ಗೂ ಕಷ್ಟ.
ಸರ್, ಇವತ್ತು 75 ಜನರಿಗೆ ಸನ್ಮಾನ ಮಾಡಿದ್ರಿ, ಸೊ ಏನ್ ಅನ್ಸುತ್ತೆ?
ಸರ್, ನನಗೆ ರಿಯಲಿ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂದ್ರೆ ಇಂಥ ಒಬ್ಬ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದು ನನ್ಗೆ ಇಷ್ಟೊಂದು ಒಂದು ಎಕ್ಸಲೆಂಟ್ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದೀರಾ, ಇಷ್ಟೊಂದು ಖುಷಿ ಆಗುವಂತದ್ದು ನಮ್ಗೆ ಸಂತೋಷ ಆಗ್ತಾ ಇದೆ. ಎಷ್ಟೋ ಮಾಡ್ತಾರೆ ಸುಮ್ನೆ 10 ಜನ 100 ಜನ ಸೇರ್ಸಲ್ಲ, ಸುಮ್ನೆ ಕಾರ್ಯಕ್ರಮ ಮಾಡ್ತಾರೆ. ಬಟ್ ಈ ರೀತಿ ಮಾಡಿ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ನಿಮ್ಮ ಬೆನ್ನೆಲುಬಾಗಿ ನಾವು ಸದಾ ಇರ್ತೀವಿ ಅಂತ ಸಂತೋಷ್ ಹೆಗಡೆಯವರು ಇರ್ಬೋದು, ನಮ್ಮ ಲಕ್ಷ್ಮೀಪತಿಯವರು ಇರ್ಬೋದು, ಡಿ ರವಿಚಂದ್ರನ್ ಅವರು ಇರ್ಬೋದು, ಎಲ್ಲರೂ ಕೂಡ ನನಗೆ ಅವರ ಆಶೀರ್ವಾದ ಮಾಡಿ ನನಗೆ ಹೋಗಿದ್ದಾರೆ. ನನಗೆ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತೀನಿ ನಾನು ಖಂಡಿತ.
ಸರ್, ನೀವೇ ಹೇಳಿದಾಗೆ ನಾನ್ ಮಾಡಿದಂತಹ ಕೆಲಸಗಳು ನನ್ನ ಪ್ರತಿಭೆನ ಗುರುತಿಸಿ ನನ್ಗೆ ಯಾರು ಸನ್ಮಾನಿಸ್ಲಿಲ್ಲ ಅನ್ನೋ ಕೊರಗು ನನ್ನಲ್ಲಿತ್ತು.
ಖಂಡಿತ ಸರ್, ಹೌದು ಸರ್,
ನಾನು ತುಂಬಾ ಜನ ಗುರುತಿಸಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಸರ್.
ಅಂತ ಕಟ್ಟ ಕಡೆ ವ್ಯಕ್ತಿಗಳು ಇನ್ನೂ ಮೂಲೆ ಮೂಲೆಯಲ್ಲಿ ನಮ್ಮನ್ನ ಯಾರು ಗುರುತಿಸಿಲ್ಲ ಅಂತ ಕೊರಗಲ್ಲಿರೋರು ಇರ್ತಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ?
ಸರ್ ನಾನು ಖಂಡಿತ ಹೇಳ್ತೀನಿ, ನನ್ನ ನಂಬರ್ ಇರುತ್ತೆ, ಯಾವಾಗ್ಲೂ ನಾನು ಫೇಸ್ಬುಕ್ ಅಲ್ಲಿ ಇರ್ತೀನಿ. ಯಾರಾದ್ರೂ ಆ ರೀತಿ ನನಗ್ ಗೊತ್ತಿದ್ರೆ ನಾನು ಅವರನ್ನ ಗಣನೆ ತಗೊಂಡು ನನ್ನ ಕೈಲಾದ ಮಟ್ಟಿಗೆ ಅವ್ರನ್ನ ನನ್ನ ಒಂದು ವೇದಿಕೆಯಲ್ಲಿ ನನ್ನ ಕೈಲಾದ ಮಟ್ಟಿಗೆ ಅವ್ರಿಗೊಂದು ಸನ್ಮಾನ ಮಾಡೋದು. ಯಾಕೆಂದ್ರೆ ಸನ್ಮಾನ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇಟ್ಕೊಂಡ ತಕ್ಷಣಕ್ಕೆ ನಾವೆಲ್ಲಾನು ಮಾಡಕ್ ಸಾಧ್ಯ ಇಲ್ಲ. ಇವತ್ತು ಈ ಕಾರ್ಯಕ್ಕೆ ನನಗೆ ಆರೋಗ್ಯ ಆಲೆ 5ರಿಂದ ಆರೋಗ್ಯ ಸರಿ ಇಲ್ಲ, ಆದ್ರೂ ಕೂಡ ನಾನು ಚಾಲೆಂಜ್ ತಕೊಂಡು ಇಷ್ಟು ಒಂದು ಕಾರ್ಯಕ್ರಮವನ್ನ ಇಟ್ಟು ವ್ಯವಸ್ಥಿತವಾಗಿ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ದಯಮಾಡಿ ಯಾರಾದ್ರೂ ಆ ರೀತಿ ಸರ್ ನಮ್ಮನ್ನ ಗಣನೆ ತಗೊಂಡಿಲ್ಲ ಅಂತ ನನ್ನ ಒಂಚೂರು ಗಮನಕ್ಕೆ ಬಂದ್ರೆ ನಾನು ರಿಯಲಿ ನಿಮ್ ಮುಂದೆ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ಅವರನ್ನು ಗಣನೆ ತಗೊಂಡು ಮುಂದಿನ ದಿನದಲ್ಲಿ ನನ್ನ ಕೈಲಾದ ಮಟ್ಟಿಗೆ ವರ್ಷಕ್ಕೆ 2 ಕಾರ್ಯಕ್ರಮ ಮಾಡ್ತೀನಿ, ಮತ್ತೆ ಜನವರಿಗೆ ಮಾಡ್ತಾ ಇದ್ದೀನಿ. ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ ಅಂತ ನನಗೆ ಭರವಸೆ ಇದೆ. ನಾನೆಲ್ಲ ಅಲ್ಲಿ ಮಾಡ್ತಾ ಇದ್ದೆ. ಇವತ್ತು ಇಂದು ಒಂದು ದೊಡ್ಡ ಒಂದು ಉನ್ನತವಾದ ಸ್ಥಳದಲ್ಲಿ ಮಾಡಿರೋದ್ರಿಂದ ನನ್ಗೆ ಖುಷಿ ಇದೆ. ನೆಕ್ಸ್ಟ್ ಆ ಕಡೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡ್ಬೇಕು ಅಂತ ಹೊರಟೆ, ಯಾಕೆ ನನಗೆ ಜನ ಜಾಸ್ತಿ, ಬಟ್ ನನಗೆ ಸಮಯ ಸಿಕ್ಲಿಲ್ಲ, ಇಲ್ಲಿ ಜಾಗ ಸಿಗದೆ ಇರೋದ್ರಿಂದ ನಾನು ಇಲ್ಲಿ ಹೊರಟೆ. ಹಂಗಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಇರ್ಲಿ. ನಮಸ್ಕಾರ ಎಲ್ಲರಿಗೂ. ದಯಮಾಡಿ.
ನೃತ್ಯ, ಶಾಸ್ತ್ರೀಯ ಎಲ್ಲ ಕಾರ್ಯಕ್ರಮಗಳನ್ನ ಪ್ರತಿ ತಿಂಗಳು ಮಾಡಿದೆ. ಅದರಲ್ಲಿ 100ರ ಸಂಭ್ರಮದ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ವಿಭಾಗದ ಜವಾಬ್ದಾರಿ ಹೊತ್ತ ನಾನೇ ಇವತ್ತು ಮೀಟಿಂಗ್ ಕರೆದಿದ್ದೆ. ಹೀಗಾಗಿ ತುರ್ತು ಸಭೆ, ನಾನು ಜಗ್ಗೇಶ್ ಅವರಾಗ್ಲಿ, ಶ್ರುತಿ ಅವರಾಗ್ಲಿ, ಮಾಳವಿಕಾ, ನಾಗೇಂದ್ರ ಪ್ರಸಾದ್, ನಾವೆಲ್ಲ ಒಂದು ನಾನೇ ಮೀಟಿಂಗ್ ಕರೆದಿದ್ದೆ ಇರ್ಬೇಕಾಯ್ತು. ನನಗೆ ಒಂದ್ ಕಡೆ ಅಳಕ, ಯಾಕಂದ್ರೆ ಬೆಳಿಗ್ಗೆನೂ ಹೇಳಿದೆ, ಯೋಗಾನಂದ್ ಅವ್ರಿಗೆ ಹೇಳಿದ್ದೆ, ಗಣೇಶ್ ಗೌಡ್ರಿಗೆ ಹೇಳಿದೆ, ಎಷ್ಟೊತ್ತರ ಬರ್ತೇನೆ ಅಂತೇಳಿ. ರಾತ್ರಿ ಸಂತೋಷ್ ಹೆಗ್ಡೆ ಅವರು, ನಾವು ರಾಮಕೃಷ್ಣ ಹೆಗ್ಡೆ ಅವರ 99ನೇ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಚಿತ್ರಕಲಾ ಪರಿಷತ್ತಲ್ಲಿ ಜೊತೆಲೇ ಇದ್ದು, DK Shivakumar ಅವರು, ಸೀತಾರಾಮ್ ಅವರು, ಸುಮಾರು ಜನ ರಾಮಕೃಷ್ಣ ಹೆಗ್ಡೆ ಅವರು ಮತ್ತು ಜೀವರಾಜ್ ಅವರ ಜೊತೆಲಿದ್ದಂಥ ಎಲ್ಲ ಮುಖಂಡರುಗಳು, ಲೋಕಶಕ್ತಿಯನ್ನ ಕರೆದಂಥವರೆಲ್ಲ ನಾವಿದ್ದು. ಕರೆಕ್ಟ್ ಟೈಮ್ ಸರಿಯಾಗಿ ಸಂತೋಷ್ ಹೆಗ್ಡೆ ಅವರು ಬಂದಿದ್ದಾರೆ. ಕಾರ್ಯಕ್ರಮವನ್ನ ವಿಶೇಷವಾಗಿ ಕರ್ನಾಟಕ ಮಾನವ ಹಕ್ಕುಗಳು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಮಾನವ ಹಕ್ಕುಗಳು ಬಗ್ಗೆ ನಾನು ಹೆಚ್ಚು ಅರ್ಥವನ್ನಲ್ಲ, ಆದ್ರೆ ಅನುಭವಿಸಿದ್ದೇನೆ. ಹೇಗೆ ಸ್ವತಂತ್ರ ಬಂದ ನಂತರವೂ ಸಹ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತದೆ. ಯಾರು ಬಲಿಷ್ಠ ಆಗಿರ್ತಾರೆ, ಅಧಿಕಾರದಲ್ಲಿರ್ತಾರೆ, ಹಣ ಇರುತ್ತೆ, ಪ್ರಬಲ ಜಾತಿಗಳಿರ್ತವೆ, ಅಥವಾ ಗೋಮುಖ ವ್ಯಾಘ್ರರಿರ್ತಾರೆ, ಅವ್ರ ಮುಖೇನ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಾಗ್ಲಿ ಪ್ರಪಂಚದಾದ್ಯಂತ ನೋಡ್ತಾ ಇದ್ದೇವೆ. ನಾನು ಕೇಳಿದೆ ಯೋಗಾನಂದ್ ಬೆಳಗ್ಗೆ ಫೋನ್ ಮಾಡಿದಾಗ, ಏನಪ್ಪ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಕಾರ್ಯಕ್ರಮದ ಸ್ವರೂಪನ ಒಂದು 2 ಪುಟ್ 2 ಪ್ಯಾರ ಕಳಿಸ್ಕೊಡಿ ಅಂತ ಹೇಳಿದೆ. ಆಮೇಲೆ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಬೇರೆ ಸಂದರ್ಭಗಳಲ್ಲಿ ಕಾರ್ಯಕ್ರಮ ಗಿಫ್ಟ್ಗಳನ್ನ ಅಥವಾ ಬೇಕಾಗಿದ್ದ ಕೊಡ್ತಾ ಇದೀವಿ ಅಂತ ಹೇಳಿದ್ರು. ನಾನು ಹೇಳಿದೆ ಅದು ಮಾತ್ರ ಮಾಡಿದ್ರೆ ಸಾಲದು, ಪ್ರತಿ ದಿವಸ ನಾನು ಬೆಂಗಳೂರು ನಗರದಲ್ಲಿ 3 ಸರಿ ಕಾರ್ಪೊರೇಟರ್ ಆಗಿದ್ದೇನೆ, 2 ಸರಿ MLA ಆಗಿದ್ದೇನೆ. ನಮ್ಮ ಪೌರ ಕಾರ್ಮಿಕರು ಬೆಂಗಳೂರಿನಲ್ಲಿ ಇರೋರು ನೋಡಿರ್ತೀವಿ, ಒಂದು ಚಾಪೆ ತರ ಕಸ ಎಲ್ಲ ಹಾಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಅದು ಒಂದು ರೀತಿ ಮಾನವ ಹಕ್ಕುಗಳ ಉಲ್ಲಂಘನೆ. ಅವ್ರಿಗೆ ವೀಲ್ ಬ್ಯಾರೋಗಳನ್ನ, ಕೈಗಾಡಿಗಳನ್ನ ನಾವು ಕೊಡ್ಬೇಕು.
ಇಲ್ಲ. ಕಾಂಟ್ರಾಕ್ಟರ್ಗಳು ಅದಕ್ಕೆಲ್ಲ ಇರುತ್ತೆ, ಪ್ರಾವಿಷನ್ ಇರುತ್ತೆ, ಅದೇ ಕೊಡ್ತಾ ಇಲ್ಲ. ಹೀಗೆ ಪ್ರತಿಯೊಂದು ವಿಚಾರದಲ್ಲಿ ಸಹ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ನನ್ಗೆ ಗೊತ್ತಿರೋ ಒಬ್ಬ ನಾಗಮಂಗಲದ ಹೆಣ್ಮಗಳು, ನಾಗಮಂಗಲದ ಒಂದು ಹಳ್ಳಿ, BCom ಓದಿದ್ದಾಳೆ. ಅವಳಿಗೆ ಆ ಹೆಣ್ಮಗಳ ಹೆಸರು ಸವಿತಾ ಅಂತ. ನಿನ್ನೆ ನಾಗಲಕ್ಷ್ಮಿ ಚೌಧರಿ ಅವ್ರ ಹತ್ರ ಕಳೆದ ಅವ್ರ ಹತ್ರ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ಏನಾಗಿದೆ ಅಂದ್ರೆ, ಮದುವೆ ಆದಾಗ ಆರೋಗ್ಯವಾಗಿ ಚೆನ್ನಾಗಿದ್ರು, ಒಂದು ಟ್ರ್ಯಾಕ್ಟರ್ ಗುದ್ಬಿಟ್ಟು ಸೊಂಟದಿಂದ ಕೆಳಗಡೆ ಕಂಪ್ಲೀಟ್ ಸ್ವಾಧೀನ ಇಲ್ಲ ಹೆಣ್ಮಗಳಿಗೆ. ಬಹುಶಃ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರ ಹೆಣ್ಮಗಳನ್ನ. ಒಂದು ಮಗು ಇದೆ, ಆದಿಚುಂಚನಗಿರಿನಲ್ಲಿ ಆ ಮಗುನ ಓದಿಸ್ತಾ ಇದ್ರು. ಆಕೆ ಮದುವೆಯಾಗಿ ಈ ಸ್ಥಿತಿ ಬಂದ್ಮೇಲೆ ಬಹುಶಃ ಗಂಡನ ಕಡೆನೂ ಗಟ್ಟಿ ಇಲ್ಲ, ಗಂಡನೂ ಸಹ ಬೆಂಬಲ ಇಲ್ಲ, ತವ್ರ ಮನೆ ಕಡೆನೂ ಗಟ್ಟಿ ಇಲ್ಲ. ಆಕೆ ಏನ್ ಮಾಡ್ಬೇಕು? ಅವಳು ಸ್ವತಃ ಏನಿವತ್ತು ನೀವು ಚಿನ್ನದ ಆಭರಣ ಹಾಕೊಂಡಿದ್ರು, ಆದ್ರೆ ಮಣ್ಣಿನಲ್ಲಿ ಇವತ್ತು ಕ್ಲೇ ಜ್ಯುವೆಲ್ಸ್ಗಳನ್ನ ಮಾಡ್ತಾರೆ. ನಮ್ಮ ನೆಲಮಂಗಲ ರೋಡಲ್ಲಿ ದಾಸರಳ್ಳಿ ಕಾನ್ಸ್ಟಿಟ್ಯೂನ್ಸಿಲಿ ವಾಸ ಆಯ್ತು. ಒಂದು ವೀಲ್ ಚೇರ್ ಇಟ್ಕೊಂಡು ಅದಕ್ಕೊಂದು ಮೋಟರೈಸ್ಡ್ ವೀಲ್ ಚೇರ್ನಲ್ಲಿ ಆಕೆ ಅಲಿತಾಳೆ ಮಾರಾಟ ಮಾಡ್ಲಿಕ್ಕೆ. ಯಾವ್ದಾದ್ರು ಎಕ್ಸಿಬಿಷನ್ ಮಾಡಿದಾಗ ಫ್ರೀಯಾಗಿ ಅಂಗಡಿ ಕೊಟ್ಟರೆ ಮಾಡ್ತಾರೆ. ಆಕೆ ಮಲಗಿದ್ದಾಗ ರಾತ್ರಿ ಹೊತ್ತು ಇಲಿನೋ ಏನೋ ಬಂದು ಕಾಲಕ್ಕೆ ಕಚ್ಚಿದ್ರು ಗೊತ್ತಾಗಲ್ಲ, ಅಂದ್ರೆ ನರ್ವಸ್ ಸಿಸ್ಟಮ್ ಟೋಟಲ್ ಫೇಲ್ಯೂರ್ ಆಗಿದೆ. ಇಂತಹ ಎಷ್ಟೋ ಮಾನವ ಹಕ್ಕುಗಳು ಉಲ್ಲಂಘನೆ ಆದ ಗಂಡ ಮಗುನ್ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ. ಆಕೆಗೆ ಒಂದೇ ಒಂದು ಬದುಕು ಇರೋದೊಂದೇ ಒಂದು ಬದುಕು. ಆಕೆ ತನ್ನ ಗಂಡನೂ ಹೋದ, ತನ್ನ ಮಗುದಾದು ಅಂತೇಳಿ 6ನೇ ಕ್ಲಾಸ್ ಓದಿಸ್ತಾ ಇದ್ದಾಳೆ, ಆದಿಚುಂಚನಗಿರಿ ಸೇರಿಸಿದಾಳೆ. ಅಲ್ಲಿಂದ ನನಗೆ ಕಿತ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾರೆ, ಕೊನೆಗೆ ಬಿಡಿಸಿ ಬೆಂಗಳೂರು ನಗರದಲ್ಲಿ ಮತ್ತೆ ಡೊನೇಷನ್ ಕೊಟ್ಟು ಸ್ಕೂಲಿಗೆ ಸೇರಿಸ್ತಾಳೆ. ಇದು ಸಾಮಾನ್ಯ ಜನಗಳ ಬದುಕಿನ ಸ್ಥಿತಿ. ಇಲ್ಲಿ ಎಷ್ಟು ಮಟ್ಟಿಗೆ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ ನಾವು ಆಲೋಚನೆ ಮಾಡಬೇಕು. ಮತ್ತು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ನಾನು ಯಾಕೆ ಹೇಳಿದೆ ಅಂದ್ರೆ, ಈಗ ಬಹಳ ಜನ ಹೆಣ್ಮಕ್ಳು ಇಲ್ಲಿ ಕೂತ್ಕೊಂಡಿದ್ದೀರಾ, ಹೇಗೆ ಸಮಸ್ಯೆಯ ಬೇರೆ ಬೇರೆ ಮುಖಗಳು ಹೇಗಿದೆ ಅಂತಕ್ಕಂಥದ್ದು ಇಲ್ಲಿ ಕಾಣ್ತಾ ಇದ್ದೇವೆ. ಮತ್ತು ಏನೇನು ಚಾರಿಟಬಲ್ ಆಕ್ಟಿವಿಟೀಸ್ ನೀವು ಮಾಡಿದ್ದೀರಾ ಅವನ್ನೆಲ್ಲ ನಮೂದಿಸಿದ್ದೀರಾ. ನಾನು ಕಳೆದ ಅಕ್ಟೋಬರ್ 2ನೇ ತಾರೀಕು ಜಮ್ಮು ಕಾಶ್ಮೀರ್ನ ಶ್ರೀನಗರದಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಇದ್ದೆ. ಅಲ್ಲಿ ನಮ್ಮ ಮೋಹನ್ ರಾವ್ ಮಾನಡೆ ಅಂತ, ಬಹುಶಃ ನನ್ನ ಕ್ಷೇತ್ರದವರೇನೆ ಅವರು, ಅಡ್ವೊಕೇಟ್ ಅವರು ಅಲ್ಲಿ ದಾಲ್ ಲೇಕ್ ಮೇಲೆ ನಾವು ಅಲ್ಲಿ ಕ್ಲೀನಿಂಗ್ ಪ್ರೋಗ್ರಾಮ್ ಮಾಡ್ತಾ ಇದ್ವು. ಅಲ್ಲಿ ಬಂದು ಈ ಬೆಂಗಳೂರಿನವರ, ನಾವು ಮಾನವ ಹಕ್ಕುಗಳ ಬೆಂಗಳೂರಲ್ಲಿ ಒಂದು ಸಂಸ್ಥೆ ಅದಕ್ಕೆ ಮೆಂಬರ್ ಆಗಿದ್ದೀವಿ ಅಂತ ಹೇಳಿ ಮಾತಾಡಿದ್ರು. ಬಹುಶಃ ಇವತ್ತು ನೆಟ್ವರ್ಕ್ ಇದೆ, ಬಹಳಷ್ಟು ದೊಡ್ಡ ನೆಟ್ವರ್ಕೇ ಇದೆ ಮಾನವ ಹಕ್ಕುಗಳ ಬಗ್ಗೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂಘಟನೆಗಳು. ಈ ಸಂಘಟನೆಗಳು ಹೆಚ್ಚಾಗಿ ಬೆಳೀಲಿ.